ಬಹುದೊಡ್ಡ ದುರಂತದಿಂದ ಪಾರಾಗಿದ್ದಾರೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು. ಸ್ವಲ್ಪದರಲ್ಲೇ ತಪ್ಪಿದೆ ಸೇನಾ ಹೆಲಿಕಾಪ್ಟರ್ ದುರಂತ. ಹೆಲಿಕಾಪ್ಟರ್ ಲ್ಯಾಂಡ್ ಆದ ತಕ್ಷಣ ಭೂಕುಸಿತವಾಗಿದೆ. ಹೆಲಿಕಾಪ್ಟರ್ ಲ್ಯಾಂಡ್ ಆದ ತಕ್ಷಣವೇ ಭೂಕುಸಿತ ಆಗಿದೆ. ನೋಡಿ, ಎಂಥ ಕ್ಷಣಾರ್ಧದಲ್ಲಿಯೇ ಈ ದುರಂತ ತಪ್ಪಿದೆ. ಭೂಕುಸಿತವಾದ ಕಾರಣಕ್ಕಾಗಿ ಹೆಲಿಕಾಪ್ಟರ್ ವಾಲಿಕೊಂಡಿದೆ, ಒಂದೇ ಕಡೆ ಹಿಂಗೆ ಟರ್ನ್ ಆಗಿದೆ. ತಕ್ಷಣ ಮುರ್ಮು ನೆರವಿಗೆ ಧಾವಿಸಿದ ರಕ್ಷಣಾ ಸಿಬ್ಬಂದಿ. ಕೇರಳದ ಪ್ರಮದಂ ಕ್ರೀಡಾಂಗಣದಲ್ಲಿ ಈ ಘಟನೆ ಸಂಭವಿಸಿದೆ. ಶಬರಿಮಲೆ ದೇಗುಲಕ್ಕೆ ತೆರಳುತ್ತಾ ಇದ್ರು ದ್ರೌಪದಿ ಮುರ್ಮು. ಹೌದು, ಅದೊಂದು ಬಹಳ ದೊಡ್ಡ ಚರ್ಚೆ ಇತ್ತು. ದ್ರೌಪದಿ ಮುರ್ಮು ಅವರು ಒಬ್ಬ ಮಹಿಳೆಯಾಗಿ ಶಬರಿಮಲೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ, ದೇವಸ್ಥಾನದ ಒಳಪ್ರವೇಶ ಮಾಡ್ತಾರೆ, ಅಲ್ಲಿ ದರ್ಶನವನ್ನು ಪಡೆದುಕೊಳ್ತಾರಾ ಇಲ್ವಾ, ಮೂರ್ತಿಯನ್ನು ಅವರು ಸ್ಪರ್ಶಿಸ್ತಾರಾ ಇಲ್ವಾ ಅನ್ನೋದಿತ್ತಲ್ಲ, ಆ ಚರ್ಚೆ ಬಹಳ ದೊಡ್ಡ ಮಟ್ಟಕ್ಕೆ ಆಗ್ತಾ ಇದೆ ದೇಶದಲ್ಲಿ. ಅದೊಂದು ಭಾಗ. ಆದರೆ ಈಗ ದ್ರೌಪದಿ ಮುರ್ಮು ಹೋಗಿದ್ದಂಥ ಹೆಲಿಕಾಪ್ಟರ್, ಸೇನಾ ಹೆಲಿಕಾಪ್ಟರ್, ಅದರ ಮೂಲಕವೇ ಪ್ರಯಾಣವನ್ನು ಬೆಳೆಸಿದ್ರು. ತಕ್ಷಣ ಅಲ್ಲಿ ಕುಸಿತವಾಗಿದೆ. ಕುಸಿತವಾದ ಕಾರಣಕ್ಕಾಗಿ ಒಂದೇ ಕಡೆ ವಾಲಿಕೊಳ್ತಾ ಇತ್ತು ಈ ಸೇನಾ ಹೆಲಿಕಾಪ್ಟರ್. ಅಲ್ಲಿದ್ದಂಥ ಸಿಬ್ಬಂದಿ ಅದನ್ನು ನೇರವಾಗಿ ನಿಲ್ಲಿಸುವಂಥ, ಜೊತೆಗೆ ಅದನ್ನು ತಳ್ಳಿ ಸಹಜ ಅಂದರೆ ಸರಿ ಮಾಡುವಂಥ ದೃಶ್ಯ ಇವತ್ತು ನಡೆದಿದೆ. ಸೇನಾ ಹೆಲಿಕಾಪ್ಟರ್ಗೆ ಒಂದು ಕೂದಲೆಳೆ ಅಂತರದಲ್ಲಿಯೇ ನಿಜಕ್ಕೂ ಕೂಡ ಒಂದು ದೊಡ್ಡ ದುರಂತ ನಡೆದು ಹೋಗಿತ್ತು ಅನ್ನೋ ನಮ್ಮ ಆತಂಕ ಈಗಲೂ ಕೂಡ ಹಂಗನ್ಸುತ್ತೆ. ಬಟ್ ಅದು ಯಾವುದೇ ದುರಂತ ನಡೆದಿಲ್ಲ, ಸುರಕ್ಷಿತವಾಗಿ ಅವರು ಬಂದಿದ್ದಾರೆ. ಈಗ ಶಬರಿಮಲೆಯತ್ತ ತೆರಳುತ್ತಾ ಇದ್ದಾರೆ.
മൂന്നെണ്ണം മൂന്നെണ്ണം ആദ്യം നിരീക്ഷണം വന്നു, പിന്നെ അതിനുശേഷം രണ്ടാമത് ഒരെണ്ണം വന്നു, മൂന്നാമത് ഇവരുടെ.
തീ തെള്ളി നീക്കാൻ ശ്രമിക്കുന്നു. ഫയർഫോഴ്സും ചേർന്ന്.
ನೋಡ್ತಾ ಇದ್ದೀರಿ, ಇದು ದ್ರೌಪದಿ ಮುರ್ಮು ಅವರು ಪ್ರಯಾಣ ಬೆಳೆಸಿದಂಥ ಸೇನಾ ಹೆಲಿಕಾಪ್ಟರ್. ಕೇರಳದ ಶಬರಿಮಲೆ ದೇವಸ್ಥಾನಕ್ಕೆ ಅಂತ ಅವರು ತೆರಳ್ತಾ ಇದ್ರು. ಕೇರಳದ ಹೆಲಿಪ್ಯಾಡ್ ಒಂದರಲ್ಲಿ ಪ್ರಮದಂ ಅಂತ ಹೇಳಿ ಅಲ್ಲಿ ಲ್ಯಾಂಡ್ ಆಗಿದೆ. ಹೆಲಿಕಾಪ್ಟರ್ ಲ್ಯಾಂಡ್ ಆದ ತಕ್ಷಣ ಭೂಕುಸಿತವಾಗಿದೆ. ಕೇರಳದ ನಾನಾ ಭಾಗಗಳಲ್ಲಿ ಅದು ಹೇಳಿ ಕೇಳಿ ಮ ಮಳೆಗಾಲದ ಸಂದರ್ಭದಲ್ಲಿ ಅನೇಕ ಕಡೆಗಳಲ್ಲಿ ಗುಡ್ಡ ಕುಸಿತವಾಗುತ್ತೆ, ಮಣ್ಣು ಕುಸಿತವಾಗುತ್ತೆ, ಅದೆಲ್ಲವೂ ಕೂಡ ಸಾಮಾನ್ಯ ಅನ್ನೋ ರೀತಿಯಲ್ಲಿ ಆಗಿದೆ. ಅದರಲ್ಲಿ ಕೇರಳದ ಪ್ರಮದಂ ಕ್ರೀಡಾಂಗಣ ಇದು, ಯಾವುದೇ ಬೆಟ್ಟದ ಜಾಗ ಅಲ್ಲ, ಪ್ರಮದಂ ಕ್ರೀಡಾಂಗಣ ಇದು. ಈ ಕ್ರೀಡಾಂಗಣದಲ್ಲಿಯೇ ಹೆಲಿಪ್ಯಾಡ್ ಇತ್ತು, ಆ ಹೆಲಿಪ್ಯಾಡ್ನಲ್ಲಿ ಲ್ಯಾಂಡ್ ಆಗಿತ್ತು.
ಲ್ಯಾಂಡ್ ಆದ ತಕ್ಷಣವೇ ಭೂಕುಸಿತವಾಗಿ ಹಿಂಗೆ ಸಡನ್ನಾಗಿ ಅದು ವಾಲಿಕೊಂಡಿದೆ. ಅಲ್ಲಿದ್ದಂಥವರು ಆತಂಕ ಆತ ಆತಂಕಗೊಂಡರು. ಮತ್ತು ಅವರೇ ಅಲ್ಲಿದ್ದಂಥ ಒಂದು ನೋಡ್ತಾ ಇದ್ವಿ, ಒಂದು ಇಪ್ಪತ್ತ್ಮೂರು ಜನ ಇದ್ದಾರೆ. ಆ ಸಂದರ್ಭದಲ್ಲಿ ಆ ಸೇನಾ ಹೆಲಿಕಾಪ್ಟರನ್ನು ಮತ್ತೆ ಸರಿಪಡಿಸುವ, ಸಹಜ ಸ್ಥಿತಿಗೆ ತರುವಂಥ ಪ್ರಯತ್ನವನ್ನು ಮಾಡಿದರು. ಅಲ್ಲಿಗೆ ಒಂದು ನಿರಾಳತೆ ಕೂಡ ಕಾಣಿಸ್ತಾ ಇತ್ತು. ಯಾಕಂತ ಹೇಳಿದ್ರೆ ಈ ದೇಶದ ಪ್ರಥಮ ಪ್ರಜೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಸಂಚರಿಸ್ತಾ ಇದ್ದಂಥ ಹೆಲಿಕಾಪ್ಟರ್ ಹಿಂಗೆ ಆಗುತ್ತೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕೂಡ ಅಲ್ಲಿದ್ದಂಥವರಿಗೆ ಗಾಬರಿ ಆಗೋದು ಸಹಜ.
ഹെലിപ്പാഡ്
ഷാർപ്പ് എച്ചിലേക്ക് നിർത്തിയതാ.
നിർത്തി തെള്ളി നീക്കാൻ ശ്രമിക്കുന്നു.